Anisike ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಒಂದೊಳ್ಳೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಅದೇನು ಅಂತಂದರೆ, ಸಣ್ಣ ಸೈಟಲ್ಲಿ ಕಮ್ಮಿ ಬಜೆಟಲ್ಲಿ ಮನೆ ಕಟ್ಟಬೇಕು ಅಂತ ಯಾರ್ಯಾರು ಅಂದ್ಕೊಳ್ತಿದ್ದೀರಾ ಅವರೆಲ್ಲರಿಗೂ ಈ ವಿಡಿಯೋ ತುಂಬ ಹೆಲ್ಪ್ ಆಗತ್ತೆ. ಸೊ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ನಾನು ಈ ವಿಡಿಯೋ ಹಾಕ್ತೀನಿ, ಅದನ್ನು ನೋಡಿ. ಮತ್ತು ಈ ಮನೆ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ನನಗಿನ್ನ ಚೆನ್ನಾಗಿ ನಮ್ಮ ಮನೆಯವರೇ ಮಾಡ್ತಾರೆ ಅಂತ ಹೇಳಿ ನನಗನ್ನಿಸ್ತು. ಸೊ ನೋಡಿ, ಲಾಸ್ಟಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರೋರ ಫೋನ್ ನಂಬರ್ ಕೂಡ ಪ್ರೊವೈಡ್ ಮಾಡ್ತೀನಿ, ಈಗ ನೋಡಿ.
ನಮಸ್ಕಾರ ವೀಕ್ಷಕರೇ, ಅಬ್ಬಿಗೆರೆ ಹತ್ರ ಇರುವಂಥ ನಿಸರ್ಗ ಲೇಔಟಲ್ಲಿ ಟ್ವೆಂಟಿ ಬೈ ಫಾರ್ಟಿ ಡೈಮೆನ್ಷನಲ್ಲಿ ಒಂದು ಟ್ರಿಪ್ಲೆಕ್ಸ್ ಹೌಸನ್ನು ಕಟ್ಟಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಮ್ ಅಥರ್ವ ವೆಂಚರ್ಸ್ ಅನ್ನೋರು ತುಂಬ ಅದ್ಭುತವಾಗಿ ಇದನ್ನು ಕಟ್ಕೊಟ್ಟಿದ್ದಾರೆ. ಸೆವೆಂಟಿ ಫೈವ್ ಲ್ಯಾಕ್ಸಲ್ಲಿ ವಿತ್ ಇಂಟೀರಿಯರ್ಸ್ ಎಲ್ಲ ಮಾಡಿದ್ದಾರೆ. ಲಿಫ್ಟ್ ಫೆಸಿಲಿಟಿನೂ ಇದೆ ನೋಡಿ. ವೈಡ್ ಪಾರ್ಕಿಂಗ್ ಏರಿಯಾ, ಆರಾಮಾಗಿ ಎರಡು ಕಾರ್ ನಿಲ್ಲಿಸ್ಕೋಬೋದು. ಹಾಗೂ ಲಿಫ್ಟ್ ಫೆಸಿಲಿಟಿ ಇದೆ. ಆಮೇಲೆ ನೀವು ನೋಡ್ತಾ ಇದ್ದರೆ ಈಗ ಸ್ಟೇರ್ ಕೇಸಿಗೆ ಬಂದರೆ ನೀವು ಸ್ಟೇರ್ ಕೇಸು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಪೇಷಿಯಸ್ ಆಗಿ. ಮತ್ತು ಆ್ಯಂಟಿ ಸ್ಕಿಡ್ಡು ಟೈಲ್ಸ್ ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಫೆಸಿಲಿಟೀಸ್ ಮಾಡಿಕೊಟ್ಟಿದ್ದಾರೆ. ಹಾಗೂ ನೀವಿವಾಗ ಎಂಟ್ರೆನ್ಸಿಗೆ ಬರ್ತಾ ಇದ್ದೀರಾ ನೋಡಿ. ಎಂಟ್ರೆನ್ಸು ಟೀಕ್ ಡೋರ್ ಮಾಡಿದ್ದಾರೆ, ವಿತ್ ಆಟೋಮೆಟಿಕ್ ಲಾಕಿಂಗ್ ಸಿಸ್ಟಮ್ ಇದೆ. ನೀವು ಒಳಗಡೆ ಎಂಟ್ರಾದರೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಟೀಕ್ ಡೋರು. ಮತ್ತು ಒಳಗಡೆ ಎಂಟ್ರಾಗೋಣ ಬನ್ನಿ ಇವಾಗ. ನೋಡಿ, ಒಳಗೆ ಎಂಟ್ರಾದರೆ ಒಂದು ಸ್ಪೇಸಿಯಸ್ ಲಿವಿಂಗ್ ಏರಿಯಾ ನಿಮಗೆ ಮಾಡಿದ್ದಾರೆ. ಮತ್ತು ತುಂಬ ಚೆನ್ನಾಗಿ ಇಂಟೀರಿಯರ್ ಮಾಡಿದ್ದಾರೆ with stylish T V unit. ಮತ್ತು ಒಂದು ಮಾಡ್ಯುಲರ್ ಕಿಚನ್ನು, ತುಂಬ ಹೈಫೈ ಮಾಡ್ಯುಲರ್ ಕಿಚನ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ನೀವು ನೋಡಿ, ಒಂದು ತೆಗೆದು ತೋರಿಸ್ತಾರೆ ಎಷ್ಟು ಲೇಟೆಸ್ಟ್ ಮಾಡ್ಯುಲರ್ ಕಿಚನ್ ಇದು ಮಾಡಿದ್ದಾರೆ ಅಂತ. ಒಂದು ಸಿಂಕ್ ಏರಿಯಾ ಮಾಡಿದ್ದಾರೆ. ಯಾವುದೂ ಒಂದು ಇದಿಲ್ಲ, ತುಂಬ ಸ್ಪೇಸ್ನ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಯಾವುದು ಸ್ಪೇಸ್ನ ವೇಸ್ಟ್ ಮಾಡಿಲ್ಲ. ಎಷ್ಟು ಚೆನ್ನಾಗಿ ನೋಡಿ ಸ್ಟೈಲಿಶ್ ಆಗಿರುವಂಥ ಮಾಡ್ಯುಲರ್ ಶೆಲ್ಫ್ಸ್ ಮಾಡಿದ್ದಾರೆ ಕಿಚನ್ಗೋಸ್ಕರ. ನೋಡಿ, ಇದು ಮಾಡ್ಯುಲರ್ ಕಿಚನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಸ್ಪೇಸ್ನ ಯೂಸ್ ಮಾಡಿಕೊಂಡು ಸ್ಟೈಲಿಶ್ ಆಗಿ ಮಾಡಿದ್ದಾರೆ. ನೋಡಿ, ಇದು ಟಿ ವಿ ಯೂನಿಟ್ ಏರಿಯಾ, ಎಷ್ಟು ಚೆನ್ನಾಗಿ ಸ್ಟೈಲಿಶ್ ಲೈಟಿಂಗ್ಸ್ ಎಲ್ಲ ಕೊಟ್ಟು ಅದ್ಭುತವಾದಂತಹ ಇಂಟೀರಿಯರ್ ಮಾಡಿದ್ದಾರೆ. ಮತ್ತು ಇಲ್ಲೊಂದು ಬೆಡ್ರೂಮ್ ಬರುತ್ತೆ, ಮತ್ತು ಒಂದು ಬಾತ್ರೂಮ್ ಇದೆ. ಇಲ್ಲಿ ಪ್ರತಿಯೊಂದು ಬೆಡ್ರೂಮ್ಗೂ ಅಟ್ಯಾಚ್ ಬಾತ್ರೂಮ್ ಇದೆ. ಮತ್ತು ಹೊರಗಡೆ ನೋಡಿ, ಬನ್ನಿ ಬೆಡ್ರೂಮ್ಗೆ ಹೋಗೋಣ. ಈ ಬೆಡ್ರೂಮ್ನಲ್ಲಿ ನೋಡಿ ಎಷ್ಟು ಗ್ಲಾಸಿ ಇಂಟೀರಿಯರ್ ಮಾಡಿದ್ದಾರೆ, ವಾರ್ಡ್ರೋಬ್ ಮಾಡಿದ್ದಾರೆ, ವಿತ್ ಅಟ್ಯಾಚ್ ಬಾತ್ರೂಮ್ ಇದೆ. ಮತ್ತು ಇಲ್ಲಿ ನೋಡಿ, ಇಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಮಾಡಿದ್ದಾರೆ ಹೊರಗಡೆ. ಯಾಕೆಂದರೆ ಯಾರು ಗೆಸ್ಟ್ ಬಂದರೆ ಎಲ್ಲರೂ ಬೆಡ್ರೂಮಿಗೆ ಕಳ್ಸೋಕ್ಕಾಗಲ್ಲ, ಹಾಗಾಗಿ ಇಲ್ಲಿ ಒಂದು ಬಾತ್ರೂಮ್ ಮಾಡಿದ್ದಾರೆ ಮತ್ತೊಂದು ಸಿಂಕ್ ಏರಿಯಾ ಮಾಡಿದ್ದಾರೆ. ಮತ್ತು ಸ್ಟೇರ್ಸ್ಗೆ ಫ ಸೆಕೆಂಡ್ ಫ್ಲೋರ್ಗೆ ಹೋಗೋಣ ಬನ್ನಿ. ನೋಡಿ, ಇದು ಸೆಕೆಂಡ್ ಫ್ಲೋರು. ಮತ್ತು ನ್ಯಾಚುರಲ್ ಲೈಟಿಂಗೋಸ್ಕರ ನಿಮಗೆ ನ್ಯಾಚುರಲ್ ಸನ್ಲೈಟ್ಗೆ ಒಂದು ಪ್ರೊವೈಡ್ ಮಾಡಿದ್ದಾರೆ, ಆಪ್ಷನ್ ಪ್ರೊವೈಡ್ ಮಾಡಿದ್ದಾರೆ. ನ್ಯಾಚುರಲ್ ಸನ್ಲೈಟ್ ಬರುತ್ತೆ, ತುಂಬ ಚೆನ್ನಾಗಿದೆ. ಇದು ಸೆಕೆಂಡ್ ಫ್ಲೋರು. ಸೆಕೆಂಡ್ ಫ್ಲೋರಲ್ಲಿ ಒಂದು ಲಿವಿಂಗ್ ಏರಿಯಾ, ಹಾಲ್ ಸ್ಪೇಷಿಯಸ್ ಆಗಿ ಬರುತ್ತೆ. ಒಂದು ವಾರ್ಡ್ರೂಮ್ ಮಾಡಿದ್ದಾರೆ. ನಿಮಗೆ ಇಲ್ಲಿ ಏನಾರು ಇದ್ಕೊಳ್ಳೋಕ್ಕೆ ಒಂದು ಯೂನಿಟ್ ಥರ ಮಾಡಿದ್ದಾರೆ. ಮತ್ತು ಇಲ್ಲಿ ಒಂದು ಸಿಂಕ್ ಏರಿಯಾ ಇದೆ, ಲಿಫ್ಟು ಲಿಫ್ಟು ಮತ್ತು ಅದ್ರ ಜೊತೆಗೆ ಇಲ್ಲೊಂದು ಬಾತ್ರೂಮ್ ಇದೆ, ಸಪ್ರೇಟ್ ಬಾತ್ರೂಮ್ ಇದೆ ಯಾರು ಗೆಸ್ಟ್ ಬಂದರೆ ಹೋಗಲಿಕ್ಕೆ. ಮತ್ತು ಇಲ್ಲೊಂದು ರೂಮ್ ಇದೆ, ಸ್ಪೇಷಿಯಸ್ ರೂಮ್ ಇದೆ. ಇಲ್ಲೂ ಒಂದು ಅಟ್ಯಾಚ್ ಬಾತ್ರೂಮ್ ಮಾಡಿದ್ದಾರೆ. ಮತ್ತು ಒಂದು ಒಳಗಡೆ ವಿತ್ ವಾರ್ಡ್ರೋಬು ಎಲ್ಲ ಇಂಟೀರಿಯರು ಕಂಪ್ಲೀಟ್ ಮಾಡಿದ್ದಾರೆ, ಚೆನ್ನಾಗಿದೆ. ಮತ್ತು ಫುಲ್ ಎಮ್ ಎಸ್ ಗ್ರಿಲ್ ಹಾಕಿಯೇ ಪ್ರತಿಯೊಂದಕ್ಕೂ ಎಮ್ ಎಸ್ ಗ್ರಿಲ್ ಹಾಕಿ ನಿಮಗೆ ಇದು ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಡೋರು ತುಂಬ ಚೆನ್ನಾಗಿದೆ, ಟೀಕ್ ಡೋರ್ ಮಾಡಿದ್ದಾರೆ. ಮತ್ತು ನೋಡಿ, ಎಲ್ಲದಕ್ಕೂ ಒಂದು balcony area, sitout balcony area ಮಾಡಿದ್ದಾರೆ. ತುಂಬ ಸ್ಪೇಷಿಯಸ್ ಆಗಿ ವಿತ್ ಸೇಫ್ಟಿ ಗ್ರಿಲ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದನ್ನು ಬನ್ನಿ ಥರ್ಡ್ ಫ್ಲೋರ್ಗೆ ಹೋಗೋಣ. ನೋಡಿ, ಈಗ ಥರ್ಡ್ ಫ್ಲೋರಲ್ಲಿ ಒಂದು ಹೊರಗಡೆ ನಿಮಗೆ ಟೆರೆಸ್ ಹೋಗಲಿಕ್ಕೆ ಒಂದು ಆಪ್ಷನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಲಿಫ್ಟ್ ಏರಿಯಾ, ಮತ್ತು ಇಲ್ಲೊಂದು ಸ್ಪೇಷಿಯಸ್ ಆದಂಥ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಇಲ್ಲೂ ಎಲ್ಲ ವಾರ್ಡ್ರೋಬು ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ. ಇದು ರೆಡಿ ಟು ಆಕ್ಯುಪೈ. ಆಗಲೇ ಓನರೆಲ್ಲ ಇದು ಮಾಡಿದ್ದಾರೆ, ಒಂದು ಸ್ಟಡಿ ರೂಮ್ ಥರ ಮಾಡಿದ್ದಾರೆ ಇದನ್ನು. ಮತ್ತು ಇಲ್ಲಿ ನೀವು working, work from home, laptop ಇದ್ದರೆ ಎಲ್ಲ ಇಲ್ಲಿ ಇದು ಮಾಡ್ಕೋಬೋದು. ತೋ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ಓನ್ಲಿ ಸೆವೆಂಟಿ ಫೈವ್ ಲ್ಯಾಕ್ಸಲ್ಲಿ ನಿಮಗೆ ವಿತ್ ಇಂಟೀರಿಯರ್ಸು ಬಿಲ್ಡ್ ಮಾಡಿಕೊಟ್ಟಿದ್ದಾರೆ. ಮತ್ತು ನಿಮಗೆ ಬೇಕಾದಂತಹ ಡಿಸೈನಲ್ಲಿ ಮನೆ ಅವರು ಡಿಸೈನ್ ಮಾಡಿ ಕೊಡ್ತಾರೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಎಲ್ಲ with very good gauge M S gates ಎಲ್ಲ ಹಾಕ್ಕೊಟ್ಟು ನಿಮಗೆ ಪ್ರೊವೈಡ್ ಮಾಡಿದ್ದಾರೆ within seventy five lakhs. So for this ನಿಮ್ಗೆ ಏನಾದ್ರು ಮನೆ ಕಟ್ಟಬೇಕು ಅಂತಿದ್ದರೆ, ನೀವೇನಾದ್ರು ಮನೆ ಇದು ಮಾಡಬೇಕು ಅಂತಿದ್ದರೆ ಅಥರ್ವ ವೆಂಚರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಒಂದು ವಿಡಿಯೋ ಲಾಸ್ಟಲ್ಲಿ ನಿಮಗೆ ನಂಬರ್ ಪ್ರೊವೈಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ, ಕಸ್ಟಮೈಸ್ ಮಾಡಿಕೊಡ್ತಾರೆ. ಏನೇ ಆದರೂ ವಿತ್ ರೀಸನಬಲ್ ರೇಟಲ್ಲಿ ಗುಡ್ ಕ್ವಾಲಿಟಿ ಕನ್ಸ್ಟ್ರಕ್ಷನ್ನ ನಿಮಗೆ ಮಾಡಿಕೊಡ್ತಾರೆ. ವೀಕ್ಷಕರೇ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅಥರ್ವ ವೆಂಚರ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವೇನಾದ್ರು ಮನೆ ಕಟ್ತಿದ್ರೆ. Thank you so much.